ಇತ್ತೀಚೆಗೆ ಬನಶಂಕರಿಯ ಸೆಕೆಂಡ್ ಸ್ಟೇಜ್ನಲ್ಲಿ ಅಕ್ಷಯ್ ಅನ್ನುವಂಥ ಒಬ್ಬ ಹುಡುಗನ ಮೇಲೆ ಮರದ ಕೊಂಬೆ, ಒಣಗಿದ ಕೊಂಬೆ ಬಿದ್ದು ಆತ ಮೃತಪಟ್ಟಿದ್ದ. ಈ ಬಳಿಕವಾದರೂ ಬಿಬಿಎಂಪಿ ಎಚ್ಚೆತ್ತುಕೊಳ್ಬೇಕಾಗಿತ್ತು. ಆದರೆ ನಗರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮರದ ಕೊಂಬೆಗಳಿದೆ. ಸದ್ಯಕ್ಕೆ ಇದರ ರಿಯಾಲಿಟಿ ಚೆಕ್ ಮಾಡೋದಕ್ಕೆ suvarna news ತಂಡ ಜಯನಗರದ ಥರ್ಡ್ ಬ್ಲಾಕ್ನಲ್ಲಿದೆ. ಥರ್ಡ್ ಬ್ಲಾಕ್ನ ಈ ಒಂದು ಜಂಕ್ಷನ್, ನಾನು ನಿಂತಿರುವಂಥ ಜಂಕ್ಷನ್ನಲ್ಲಿ 15ಕ್ಕೂ ಹೆಚ್ಚು ಮರದ ಒಣಗಿದ ಕೊಂಬೆಗಳು ಅಪಾಯಕಾರಿ ಸ್ಥಿತಿಯಲ್ಲಿದೆ. ಗಮನಿಸ್ತಾ ಇದ್ದೀರಾ, ಇದು ಜಯನಗರದ ಥರ್ಡ್ ಬ್ಲಾಕ್. ಈ ಒಂದು ರಸ್ತೆಯಲ್ಲಿ ನಾನು ಸುತ್ತಮುತ್ತ ನಿಮಗೆ ನಾನು ನಿಂತಿರುವಂಥ ಜಾಗದಿಂದನೇ ನಾನು ತೋರಿಸ್ತಾ ಹೋಗ್ತೀನಿ ಎಷ್ಟು ಮರದ ಕೊಂಬೆಗಳು ಅಪಾಯಕಾರಿ ಸ್ಥಿತಿಯಲ್ಲಿದೆ ಅಂತ. ದಿನನಿತ್ಯ ಈ ಒಂದು ಜಾಗದಲ್ಲಿ ಸಾವಿರಾರು ಜನ ಓಡಾಡ್ತಾರೆ. ಈ ರಸ್ತೆಯಲ್ಲಿ ಗಮನಿಸ್ತಾ ಇದ್ದೀರಾ, ಈ ಒಂದು ಮರದಲ್ಲಿ ಆರಂಭದಲ್ಲಿ ನಿಮಗೆ ಒಂದು 1 2 3 4 5 5 ಕೊಂಬೆಗಳು ಇವತ್ತು ಒಂದೇ ಮರದಲ್ಲಿ ಸಿಗ್ತಾ ಇದೆ. ಆದರೆ ಇದನ್ನು ಬಿಬಿಎಂಪಿ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು, ಇವರು ಕತ್ತರಿಸುವಂಥ ಪ್ರಯತ್ನವನ್ನೇ ಮಾಡಿಲ್ಲ. ಇದೆಲ್ಲ ನೋಡ್ತಾ ಹೋದರೆ ಇದು ಇತ್ತೀಚಿನದಲ್ಲ, ಬಹಳ ಒಂದು 2-3 ವರ್ಷಗಳಿಂದಲೂ ಕೂಡ ಕಟ್ ಮಾಡಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣುತ್ತಾ ಇರುವಂಥದ್ದು. ಒಣಗಿದ ಮರದ ಕೊಂಬೆಗಳನ್ನು ನಿಮಗೆ ಇಲ್ಲಿ ಸುತ್ತಮುತ್ತ ಇನ್ನೊಂದು ಮರವನ್ನು ತೋರಿಸ್ತಾ ಇದ್ದೀನಿ, ಗಮನಿಸ್ತಾ ಇದ್ದಾರೆ. ಇನ್ನೊಂದು ಅಪಾಯಕಾರಿ ಸ್ಥಿತಿಯಲ್ಲಿ ಯಾವ ಥರ ಇದೆ ಅಂತ ಹೇಳಿದ್ರೆ, ಅದು ಕೆಳಗಡೆ ಬಿದ್ದಿದೆ, ಕೊಂಬೆ ಮುರಿದು ಬಿದ್ದಿದೆ, ಬಿದ್ದು ವಯರ್ಗೆ ಸಿಕ್ಕಾಕೊಂಡಿದೆ. ಆದರೆ ಪಾಪ ಬಿಬಿಎಂಪಿ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲ ತುಂಬ ಬ್ಯುಸಿ ಇರ್ತಾರೆ. ಹಾಗಾಗಿ ಅವರಿಗೆ ಈ ಕಡೆ ಬರೋದಾಗಿರ್ಬೋದು, ಅಥವಾ ಈ ಏರಿಯಾಗಳನ್ನು ಗಮನಿಸೋದಾಗಿರ್ಬೋದು, ಅಥವಾ ಇದನ್ನು ಸರ್ವೆ ಮಾಡೋದಾಗಿರ್ಬೋದು, ಪ್ರತಿ ವರ್ಷ ಕೂಡ ಸರ್ವೆ ಮಾಡ್ತಾರೆ. ಆದರೆ ಸರ್ವೆ ಮಾಡಿದ ಬಳಿಕವೂ ಕೂಡ ಅವುಗಳನ್ನು ಕಡಿಯುವಂಥ ಅಥವಾ ಅದನ್ನು ತೆರವುಗೊಳಿಸುವಂಥ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ನೋಡ್ತಾ ಇದ್ದಾರೆ ನೀವು, ಸಾಕಷ್ಟು ಜನ ವಿದ್ಯಾರ್ಥಿಗಳು, ದಿನನಿತ್ಯ ಶಾಲೆಗೆ ಹೋಗುವಂಥ ವಿದ್ಯಾರ್ಥಿಗಳು, ಅವರೆಲ್ಲರೂ ಕೂಡ ಇದೇ ರಸ್ತೆಯಲ್ಲಿ ಹೋಗ್ತಾರೆ. ಮೇಲ್ಭಾಗದಲ್ಲಿ ನೋಡ್ತಾ ಹೋದರೆ ಅಪಾಯಕಾರಿ ಸ್ಥಿತಿಯಲ್ಲಿರುವಂಥ ಮರದ ಕೊಂಬೆಗಳು. ಇದು ಸದ್ಯಕ್ಕೆ ಅಕ್ಷಯ್ ಸಾವಿನ ಬಳಿಕವಾದರೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗಿತ್ತು. ಒಂದಿಷ್ಟು ಮರದ ಕೊಂಬೆಗಳನ್ನು ಸುತ್ತಮುತ್ತಲಿನ ಜಾಗದಲ್ಲಿ, ಯಾವ ಜಾಗದಲ್ಲಿ ಮರದ ಕೊಂಬೆ ಬಿತ್ತೋ ಅದಕ್ಕಿಂತ ಒಂದು 500 ಮೀಟರ್ ಅಂತರದಲ್ಲಿರುವಂತಹ ಮರದ ಕೊಂಬೆಗಳಿದಾವೆಲ್ಲ, ಆದರೆ ಅವುಗಳನ್ನು ತೆರವುಗೊಳಿಸುವಂಥ ಪ್ರಯತ್ನವನ್ನಾದರೂ ಬಿಬಿಎಂಪಿ ಅಧಿಕಾರಿಗಳು ಮಾಡಬಹುದಾಗಿತ್ತು. ಆದರೆ ಬರೀ ಒಂದಿಷ್ಟು ಬೆರಳೆಣಿಕೆಯಷ್ಟು ಪರಿಹಾರವನ್ನು ಕೊಟ್ಟು ಅವುಗಳನ್ನು ಆ ಬಳಿಕ ಸಾಂತ್ವನ ಹೇಳುವಂಥದ್ದಲ್ಲ, ಮೊದಲೇ ಈ ಥರದ ಒಂದಿಷ್ಟು ಕೆಲಸಗಳನ್ನು ಬಿಬಿಎಂಪಿ ಅಧಿಕಾರಿಗಳು ಮಾಡಬೇಕಾಗಿದೆ. ಆದರೆ ಅವರೆಲ್ಲರೂ ಕೂಡ ಮೈ ಜಡತ್ವವನ್ನು ಇನ್ನೂ ಕೂಡ ಬಿಟ್ಟಿಲ್ಲ ಅನ್ನುವಂಥದ್ದು ಸದ್ಯಕ್ಕೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸ್ವಸ್ತಿಕ Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.